ವೀಕ್ಷಕರೇ, ಅದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಏಪ್ರಿಲ್ನ ಸಮಯ. ಸ್ಥಳ ಮದ್ರಾಸ್ ನಗರ. ಅದನ್ನ ಇನ್ನು ಆಗ ಮದ್ರಾಸ್ ಪಟ್ಟಣಂ ಅಂತಾನೆ ಕರೀತಾ ಇದ್ರು. ಸುತ್ತಮುತ್ತ ಇದ್ದಂತ ಹಳ್ಳಿಗಳನ್ನ ತನ್ನ ತೆಕ್ಕೆಗೆ ಹಾಕೊಂಡು ಮದ್ರಾಸ್ ನಗರ ದೊಡ್ಡ ಸಿಟಿಯಾಗಿ ಬೆಳೀತಿದಂತ ಕಾಲ ಅದು. ಆಗ ಇದರ ಸರಹದ್ದಿಗೆ ಬಂದಂತ ಮೊದಲ ಮುಖ್ಯ ಹಳ್ಳಿ ಅಂದ್ರೆ ಅದು ಟ್ರಿಪ್ಲಿಕೇನ್. ಇದು ಬೀಚ್ ಹತ್ರ ಇರುವಂತ ಒಂದು ಪ್ರಾಂತ್ಯ. ಆಗ ಇಲ್ಲಿಯ ಪೊಲೀಸರಿಗೆ ಕಳ್ಳತನ ಹಾಗೂ ಕೊಲೆ ಇವ್ಯಾವು ಕೂಡ ಹೆಚ್ಚಿನ ತಲೆನೋವಾಗಿರ್ಲಿಲ್ಲ. ಅವ್ರಿಗೆ ಸಮಸ್ಯೆ ಇದ್ದದ್ದು ಅಲ್ಲಿ ನಡೀತಿದ್ದಂತ ಕೆಲವು ಹೋರಾಟಗಳು. ಅದು ಸ್ವತಂತ್ರ ಪೂರ್ವದ ಸಮಯ ಆಗಿರೋದ್ರಿಂದ ಆಗ ಸ್ವತಂತ್ರ ಹೋರಾಟಗಾರರು ಮತ್ತು ಸಾರ್ವಜನಿಕರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಿದ್ರು. ಈ ಒಂದು ಸಮಯದಲ್ಲಿ ಆಗ್ತಿದ್ದಂತ ಗಲಾಟೆ ಮತ್ತು ದೊಂಬೆಯನ್ನ ನಿಲ್ಲಿಸೋದೇ ಪೊಲೀಸರಿಗೆ ಅತ್ಯಂತ ಸವಾಲಿನ ಕೆಲಸ ಆಗಿತ್ತು. ಇಂಥ ಹೋರಾಟಗಳು ಆಗ ತೀರಾ ಸಾಮಾನ್ಯವಾಗಿದ್ರಿಂದ ಪೊಲೀಸರು ಸದಾ ಬ್ಯುಸಿ ಇರ್ತಿದ್ರು. ಈ ರೀತಿ ಇದ್ದಾಗ ಅವರ ಒತ್ತಡವನ್ನ ಇನ್ನೂ ಕೂಡ ಹೆಚ್ಚು ಮಾಡುವಂತೆ ಅವ್ರಿಗೆ ಎಲ್ಲಿಂದಲೋ ಒಂದು ಅನಾಮಿಕ ಪತ್ರ ಬಂದಿತ್ತು. ಆ ಒಂದು ಪತ್ರದಲ್ಲಿ ಟ್ರಿಪ್ಲಿಕೆಯನ್ನ ಒಂದು ಬೀದಿಯಲ್ಲಿ ವಾಸ ಇದ್ದಂತ ಒಬ್ಬ ಮಹಿಳೆ ನಿಗೂಢ ರೀತಿಯಲ್ಲಿ ಕಾಣೆಯಾಗಿದ್ದಾಳೆ. ಆಕೆ ಈ ರೀತಿ ಕಾಣೆಯಾಗಿರೋದು ಸಾಕಷ್ಟು ಅನುಮಾನ ಮತ್ತು ಗೊಂದಲವನ್ನ ಸೃಷ್ಟಿ ಮಾಡಿದೆ ಅಂತ ಆ ಒಂದು ಪತ್ರದಲ್ಲಿ ಬರೆದಿತ್ತು. ಮೊದಮೊದಲು ಪೊಲೀಸರು ಈ ಪತ್ರದ ಸುದ್ದಿಯನ್ನ ಗಂಭೀರವಾಗಿ ಪರಿಗಣಿಸಲಿಲ್ಲ. ಅವ್ರಿಗೆ ಅಂತ ಅನಾಮಿಕ ಪತ್ರದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಸಮಯ ಮತ್ತು ಆಸಕ್ತಿ ಎರಡೂ ಕೂಡ ಇರಲಿಲ್ಲ. ಈ ಒಂದು ಪತ್ರದ ಸುದ್ದಿನೇ ಸುಳ್ಳಿರಬಹುದು, ಯಾರೋ ನಮ್ಮನ್ನ ಈ ರೀತಿ ಡೈವರ್ಟ್ ಅನ್ನ ಮಾಡಿ ಹೋರಾಟ ಅಥವಾ ಧರಣಿಯ ದಾಂಧಲೆ ಎಬ್ಸೋದಕ್ಕೆ ಸ್ಕೆಚ್ ಹಾಕಿದ್ದಾರೆ ಅಂತ ಪೊಲೀಸರು ಅದನ್ನ ಕಡೆಗಣಿಸ್ತಾರೆ. ಯಾವಾಗ ಅವರು ಈ ಬಗ್ಗೆ ಗಮನವನ್ನು ಹರಿಸಲಿಲ್ವೋ ಆಗ ಅವ್ರಿಗೆ ಇನ್ನಷ್ಟು ಅನಾಮಿಕ ಪತ್ರಗಳು ಬರತೊಡಗಿದ್ವು. ಅವುಗಳಲ್ಲಿ ಆ ಮಹಿಳೆ ಬಹುಮಟ್ಟಿಗೆ ಕೊಲೆಯಾಗಿರಬಹುದು ಅಂತ ಬರೆಯಲಾಗಿತ್ತು. ಯಾವಾಗ ಕೊಲೆಯ ಉಲ್ಲೇಖ ಅದರಲ್ಲಿ ಬಂತೋ ಆಗ ಎಚ್ಚೆತ್ತಂತ ಪೊಲೀಸರು ಇದೇನು ಅಂತ ನೋಡೇ ಬಿಡೋಣ ಅಂತ ಚುರುಕಾಗ್ತಾರೆ. ಅವರು ತನಿಖೆಯನ್ನ ಆರಂಭಿಸಿದಾಗ ಆ ಒಂದು ಪತ್ರದಲ್ಲಿ ಸೂಚಿಸಿದಂತ ಆ ಸ್ಥಳದಲ್ಲಿ ನಿಜಕ್ಕೂ ಒಬ್ಬ ಲೇಡಿ ಮಿಸ್ ಆದಂತ ಸಂಗತಿ ಅವ್ರಿಗೆ ಗೊತ್ತಾಗುತ್ತೆ. ಆದ್ರೆ ಇದಾದ್ಮೇಲೆ ಅವ್ರಿಗೆ ಈ ಬಗ್ಗೆ ಬೇರೆ ಯಾವುದೇ ಹೆಚ್ಚಿನ ಮಾಹಿತಿ ಸಿಗೋದಿಲ್ಲ. ಪೊಲೀಸ್ ಮತ್ತೆ ಈ ಕೇಸ್ ಬಗ್ಗೆ ನಿರ್ಲಕ್ಷ್ಯವನ್ನ ತೋರಿದಾಗ ಅವ್ರಿಗೆ ಇನ್ನೊಂದು ಪತ್ರ ಬಂದಿತ್ತು. ಅದರಲ್ಲಿ ಆ ಮಹಿಳೆ ನಾಪತ್ತೆಯಾಗಿ ಕೊಲೆಯಾಗಿರೋದು ನಿಜ ಹಾಗೂ ಹಂತಕ ಇವನೇ ಇರಬಹುದು ಅಂತ ಒಬ್ಬ ವ್ಯಕ್ತಿ ಫೋಟೋವನ್ನು ಕೂಡ ಅದರಲ್ಲಿಟ್ಟು ಕಳಿಸಲಾಗಿತ್ತು. ಇದ್ಯಾರೋ ಬೇಕು ಅಂತ ಮಾಡ್ತಿರೋ ಕೆಲಸ ಅಂತ ಪೊಲೀಸರು ಆ ವ್ಯಕ್ತಿಯ ವಿಚಾರಣೆ ಆಗ್ಲಿ, ಹುಡುಕಾಟಕ್ಕೆ ಮುಂದಾಗೋದಾಗ್ಲಿ ಇದ್ಯಾವುದೂ ಕೂಡ ಮಾಡ್ಲಿಲ್ಲ. ಹೀಗಾದಾಗ ಅವ್ರಿಗೆ ಇನ್ನೂ ಒಂದು ಪತ್ರ ಬರುತ್ತೆ. ಅದರಲ್ಲಿ ಆ ಮಹಿಳೆಯ ಶವವನ್ನ ಹೂತಿಟ್ಟಂತ ಸ್ಥಳದ ಬಗ್ಗೆ ಕೂಡ ಬರೆಯಲಾಗಿತ್ತು. ಆ ಒಂದು ಸ್ಥಳವೇ ಕೃಷ್ಣಂಪೇಟೆಯ ಸ್ಮಶಾನ. ಪೊಲೀಸರು ಕೂಡಲೇ ಅಲ್ಲಿಗೆ ಹೋಗಿ ಚೆಕ್ ಮಾಡಿದಾಗ ಅವ್ರಿಗೆ ಪತ್ರದ ವಿವರಗಳು ಸರಿ ಅಂತ ಕನ್ಫರ್ಮ್ ಆಗುತ್ತೆ. ಅದರಲ್ಲಿ ಹೇಳಿದ ರೀತಿಯೇ ಅಲ್ಲಿ ಆ ಮಹಿಳೆಯನ್ನ ಹೂಳಲಾಗಿತ್ತು. ಆ ಮಹಿಳೆಯ ಶವವನ್ನ ಇತರ ಹೆಣಗಳ ಹಾಗೆ ಮುಚ್ಚಿಟ್ಟಿರ್ಲಿಲ್ಲ. ಅದನ್ನ ಒಂದು ಗೋಣಿ ಚೀಲದಲ್ಲಿ ಸುತ್ತಿ ಅಲ್ಲಿ ಇಡಲಾಗಿತ್ತು. ಅಂದ್ರೆ ಆಕೆಯನ್ನ ಯಾರೋ ಬೇರೆಲ್ಲೋ ಕೊಲೆ ಮಾಡಿ ಚೀಲದಲ್ಲಿ ತಂದು ಇಲ್ಲಿ ಮಣ್ಣು ಮಾಡಿದ್ದಾರೆ ಅಂತ ಪೊಲೀಸರು ಗೆಸ್ ಮಾಡ್ತಾರೆ. ಈ ಒಂದು ಕೇಸ್ ತನಿಖೆಯಲ್ಲಿದ್ದಾಗಲೇ ಅವ್ರಿಗೆ ದೊರೀತಾ ಹೋದಂತ ಪತ್ರಗಳ ವಿವರಗಳು ಈ ಒಂದು ಕೇಸ್ಗೆ ಮಹತ್ತರವಾದಂತ ತಿರುವನ್ನ ಕೊಡ್ತಾ ಹೋದ್ವು. ಅಷ್ಟಕ್ಕೂ ಆ ಮಹಿಳೆ ಯಾರು, ಆಕೆಯನ್ನ ಯಾಕಾಗಿ ಕೊಲ್ಲಲಾಯಿತು, ಕೊಂದವ್ರು ಯಾರು? ಬನ್ನಿ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ರಣ ರೋಚಕ ಘಟನೆಯನ್ನ ಈ ಮುಂದೆ ತಿಳಿತಾ ಹೋಗೋಣ.
ವೀಕ್ಷಕರೇ, ಇದು ಸಾವಿರದ ಒಂಬೈನೂರ ನಲವತ್ತರ ಸಮಯದಲ್ಲಿ ತೀವ್ರ ಸದ್ದನ್ನ ಮಾಡಿದಂತ ಪ್ರಮುಖ ಹತ್ಯಾ ಕೇಸ್ ಹಾಗೂ ಸ್ವಾತಂತ್ರ್ಯ ಪೂರ್ವದಲ್ಲೇ ಮೆಡಿಕಲ್ ಸೈನ್ಸ್ ಇನ್ವಾಲ್ವ್ ಆದಂತ ಭಾರತದ ಮೊದಲ ಹತ್ಯಾ ಕೇಸ್ ಅಂದ್ರೆ ಇದೇನೆ. ವೀಕ್ಷಕರೇ, ಸ್ಥಳಕ್ಕೆ ಡಾಗ್ ಸ್ಕ್ವಾಡ್ ಜೊತೆ ಬಂದಂತ ಪೊಲೀಸರು ಆ ಗುಂಡೆ ಹಾಕ್ಸಿ ಅದರಲ್ಲಿ ಸುತ್ತಿಟ್ಟಿದ್ದ ಗೋಣಿ ಚೀಲವನ್ನ ಹೊರತೆಗಿತಾರೆ. ಚೀಲ ಅದಾಗ್ಲೇ ತೂತು ಬಿದ್ದು ಹರಿದು ಹೋಗುವಂತ ಹಂತಕ್ಕೆ ಬಂದಿತ್ತು. ಆ ಒಂದು ಸ್ಥಳದ ಸುತ್ತ ದುರ್ನಾತ ಹಬ್ಬಿತ್ತು. ಆ ಚೀಲವನ್ನ ಎತ್ತಿಡೋದಕ್ಕೆ ಹೋದಾಗ ಅದು ಹರಿದು ಹೋಗಿ ಅದರೊಳಗಿದ್ದಂತ ಒಂದಷ್ಟು ಬೆನ್ನು ಹಿಂಭಾಗದ ಮೂಳೆಗಳು ಕೆಳಕ್ಕೆ ಬಿದ್ದಿದ್ವು. ಅದರಲ್ಲಿ ಇದ್ದಂತ ದೇಹದ ಕೆಳಭಾಗದಲ್ಲಿ ಪೂರ್ತಿ ಮೂಳೆ ಮಾತ್ರ ಉಳಿದಿತ್ತು ಹಾಗೂ ಅದು ಸಂಪೂರ್ಣ ಕೊಳೆತಂತಹ ಸ್ಥಿತಿಯಲ್ಲಿತ್ತು. ಆ ಮಹಿಳೆಗೆ ಸೇರಿದಂತ ಆ ಎಲ್ಲ ಬಿಡಿ ಭಾಗದ ಮೂಳೆಗಳನ್ನ ಪರೀಕ್ಷೆ ಮಾಡುವಂತ ಸಲುವಾಗಿ ಮರಣೋತ್ತರ ಪರೀಕ್ಷೆ ಟೀಮ್ ಸ್ಥಳಕ್ಕೆ ಬಂದು ಪರೀಕ್ಷೆಗೆ ಮುಂದಾಗುತ್ತೆ. ಹೀಗೆ ಪರೀಕ್ಷೆ ಮಾಡುವಾಗ ಆ ದೇಹದ ಕೈ ಮೇಲೆ ತಮಿಳಿನಲ್ಲಿ ಪ ಎಂಬ ಅಕ್ಷರದ ಹಚ್ಚೆ ಇದ್ದದ್ದು ಗಮನಕ್ಕೆ ಬಂತು. ಆದ್ರೆ ಇದರಿಂದ ಅವ್ರಿಗೆ ಯಾವುದೇ ಸುಳಿವು ಸಿಕ್ಲಿಲ್ಲ. ನಂತರ ಆ ಸ್ಮಶಾನದ ಸೆಕ್ಯೂರಿಟಿ ಕೆಲಸಗಾರರಾದಂಥ ವೀರಸ್ವಾಮಿ ಹಾಗೂ ಗೋವಿಂದನ್ರವರನ್ನ ಈ ಬಗ್ಗೆ ಪೊಲೀಸರು ವಿಚಾರಿಸ್ತಾರೆ. ಇವರನ್ನ ವಿಚಾರಣೆಗೆ ಒಳಪಡಿಸಿದಾಗ ಇವರಿಂದ ಒಂದಷ್ಟು ವಿವರಗಳು ಹೊರಬರ್ತವೆ. ಅವರು ಹೇಳಿದಂತ ವಿಷಯಗಳು ಈ ರೀತಿ ಇದ್ವು. ಅದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಏಪ್ರಿಲ್ ಐದನೇ ತಾರೀಕು ಇರುಸಾಪ ಗ್ರಾಮಣೆಯ ಬೀದಿಯ ನಿವಾಸಿ ಆದಂತ ತಂಗವೇಲು ಎಂಬಾತ ಅವತ್ತು ಆ ಕೃಷ್ಣಂಪೇಟೆಯ ಸ್ಮಶಾನದ ಕಡೆ ಆತಂಕ ತುಂಬಿದಂತ ಮುಖಭಾವದಿಂದ ರಭಸವಾಗಿ ನಡೆದು ಬರ್ತಿದ್ದ. ಅವನನ್ನ ದೂರದಿಂದ ನೋಡಿದಂತ ಕಾವಲುಗಾರರಾದಂತ ಗೋವಿಂದನ್ ಹಾಗೂ ವೀರಸ್ವಾಮಿಗೆ ಆ ವ್ಯಕ್ತಿ ನೇರ ಅವರಿದ್ದ ಸ್ಮಶಾನದ ಕಡೆಗೆ ಬರ್ತಿದ್ದಾನೆ ಅಂತ ಅವ್ರಿಗೆ ಗೊತ್ತಾಯ್ತು. ಆದ್ರೆ ಅಷ್ಟೊತ್ತಲ್ಲಿ ಈ ಸ್ಮಶಾನದ ಕಡೆ ಅವನ್ಯಾಕೆ ಒಬ್ನೇ ಇಷ್ಟು ಅವಸರವಾಗಿ ಬರ್ತಿದ್ದಾನೆ ಅಂತ ಅವ್ರಿಗೆ ಗೊತ್ತಾಗ್ಲಿಲ್ಲ. ಅವನು ಬಂದವನೇ ಅವ್ರ ಮುಂದೆ ನಿಂತು ತನಗೊಂದು ಅನಾಥ ವ್ಯಕ್ತಿಯ ಶವ ಸಿಕ್ಕಿದೆ, ಅದನ್ನ ಯಾರಿಗೂ ಗೊತ್ತಾಗದ ಹಾಗೆ ಇಲ್ಲಿ ತಂದು ಮಣ್ಣು ಮಾಡ್ಬೇಕು ಅಂತ ಅವರನ್ನ ಕೇಳಿಕೊಳ್ತಾನೆ. ಈ ಒಂದು ವಿಷಯ ಯಾರಿಗೂ ಗೊತ್ತಾಗದೇ ಇರ್ಲಿ ಅಂತ ಅದನ್ನ ಗೋಣಿ ಚೀಲದಲ್ಲಿ ಸುತ್ತಿ ಕಟ್ಟಿದ್ದೀನಿ ಅಂತನೂ ಕೂಡ ಅವ್ರಿಗೆ ಹೇಳಿದ್ದ. ಈ ಒಂದು ಶವ ಕುಷ್ಠ ರೋಗಿಯ ಶವ ಅಂತನೂ ಆತ ಹೇಳಿದ್ದ. ಆ ಒಂದು ಸಮಯದಲ್ಲಿ ಈ ಕುಷ್ಠರೋಗ ಸಾಮಾನ್ಯವಾದಂತಹ ಕಾಯಿಲೆಯಾಗಿತ್ತು. ಚಿಕಿತ್ಸೆ ಇಲ್ದಂತ ಈ ಒಂದು ಕಾಯಿಲೆ ಬಗ್ಗೆ ಜನರಿಗೆ ತೀವ್ರ ಭಯ ಇತ್ತು. ಇನ್ನು ಆ ಶವ ಕುಷ್ಠ ರೋಗಿಯ ಶವ ಅಂತ ಗೊತ್ತಾದ ತಕ್ಷಣ ಅದನ್ನ ಮಣ್ಣು ಮಾಡೋದಕ್ಕೆ ಹಿಂದೇಟನ್ನ ಹಾಕಿದಾಗ ತಂಗವೇಲು ಅವ್ರಿಗೆ ಆಗ ಹತ್ತು ರೂಪಾಯಿ ಹಣವನ್ನ ಕೊಡ್ತಾನೆ. ಆದ್ರೆ ವೀಕ್ಷಕರೇ, ಆ ಒಂದು ಸಮಯದಲ್ಲಿ ಹತ್ತು ರೂಪಾಯಿ ಅಂದ್ರೆ ಅದು ತುಂಬಾ ದೊಡ್ಡ ಮೊತ್ತ. ಅಷ್ಟು ಹಣ ಒಂದೇ ಬಾರಿ ಸಿಕ್ತಾಗ ಅವರು ಆ ಒಂದು ಕೆಲಸಕ್ಕೆ ಒಪ್ಪಿಗೆಯನ್ನ ಸೂಚಿಸ್ತಾರೆ. ಆಗ ಈ ತಂಗವೇಲು, ಅವಸರ ಬೇಡ, ಇದು ಗುಟ್ಟಾಗಿ ನಡೆಯಬೇಕಾದಂತ ಕೆಲಸ, ಇವತ್ತು ನೈಟ್ ನಮ್ಮ ಮನೆಗೆ ಬನ್ನಿ ಅಂತ ವಿಳಾಸ ಕೊಟ್ಟು ಹೋಗ್ತಾನೆ. ಅದರಂತಾನೆ ಅವತ್ತು ರಾತ್ರಿ ಅವನಿದ್ದಂತ ಸ್ಥಳಕ್ಕೆ ಹೋದಾಗ ತಂಗವೇಲು ಅವರನ್ನ ಒಂದು ಮನೆಯ ಬಾತ್ರೂಮ್ ಕಡೆಗೆ ಕರೆದುಕೊಂಡು ಹೋಗುವಾಗ ಅವ್ರಿಗೆ ಅನುಮಾನದ ಸಣ್ಣ ವಾಸನೆ ಬರುತ್ತೆ. ಏಕೆಂದ್ರೆ ಅವನು ಅವರನ್ನ ಅವನ ಮನೆಯ ಬಾತ್ರೂಮ್ ಬದಲು ಪಕ್ಕದ ಮನೆಯ ಬಾತ್ರೂಮ್ಗೆ ಅವರನ್ನ ಕರೆದಿದ್ದ. ಅದ್ರ ಬಳಿ ಬಂದಾಗ ಅದರೊಳಗಿಂದ ಅಸಹನೀಯ ವಾಸನೆ ಬರೋದಕ್ಕೆ ಶುರುವಾಯಿತು. ಅವರ ತಲೆಯಲ್ಲಿ ಈಗ ಏನೇನೋ ಗುಮಾನಿಗಳು ಇದ್ರೂ ಕೂಡ ಅವನಿಂದ ಹಣವನ್ನ ಪಡೆದಂತ ಏಕೈಕ ಕಾರಣಕ್ಕಾಗಿ ಅವರು ಏನು ಕೂಡ ಹೇಳದೆ ಒಳಗಿದ್ದ ಚೀಲವನ್ನ ಹೊರಗಡೆ ತರ್ತಾರೆ. ಆ ಹೆಣ ಸತ್ತು ಅದಾಗ್ಲೇ ಎರಡು ಮೂರು ದಿನ ಆಗಿರ್ಬೇಕು ಅಂತ ಅವರು ಭಾವಿಸ್ತಾರೆ. ಆ ಒಂದು ಚೀಲ ತಗೊಂಡ್ಬಂದು ಗುಟ್ಟಾಗಿ ಸ್ಮಶಾನದಲ್ಲಿ ಮೊದಲೇ ಅಗದಿದಂತ ಜಾಗದೊಳಗೆ ಹಾಕಿ ಅದನ್ನ ಆ ರಾತ್ರಿ ಯಾರಿಗೂ ಕೂಡ ಗೊತ್ತಾಗದ ಹಾಗೆ ಹೂತ್ ಹಾಕ್ತಾರೆ. ಗೋವಿಂದನ್ ಹಾಗೂ ವೀರಸ್ವಾಮಿ ಇಬ್ರು ಕೊಟ್ಟಂತ ಈ ಹೇಳಿಕೆ ಆಧಾರದ ಮೇಲೆ ತಂಗವೇಲುವನ್ನು ಹುಡುಕ್ತಂತ ಪೊಲೀಸರು ಅವನನ್ನ ಅರೆಸ್ಟ್ ಮಾಡ್ತಾರೆ. ಇವನು ಆ ಹೆಣ ಯಾರೋ ಅನಾಥ ಕುಷ್ಠ ರೋಗಿಯ ಶವ ಅಂತ ಹೇಳಿದ್ದ.
ಅದನ್ಯಾಕೆ ಬೇರೆಯವರ ಬಾತ್ರೂಮಲ್ಲಿ ಇಟ್ಟಿದ್ದೆ? ಅದ್ಯಾಕೆ ಹತ್ತು ರೂಪಾಯಿಗಳ ದುಬಾರಿ ಹಣವನ್ನ ಕೊಟ್ಟು ಈ ಒಂದು ಕೆಲಸವನ್ನ ಮಾಡಿಸ್ದೆ? ಅನಾಥ ಶವಕ್ಕೆ ಇಷ್ಟೆಲ್ಲ ರಿಸ್ಕ್ ಅನ್ನ ನೀನು ಯಾಕೆ ತೆಗೆದುಕೊಳ್ತೀಯ? ನೀನೇನೋ ಭಾರಿ ದೊಡ್ಡ ಅಪರಾಧವನ್ನೇ ಮಾಡಿರ್ತೀಯ, ಅಂತದೇನ್ ಮಾಡ್ದೆ, ಏನು ನಿನ್ನ ಕತೆ ಅಂತ ಕೇಳಿದಾಗ ಈ ತಂಗವೇಲು ಅದಕ್ಕೆ ಸಂಬಂಧಪಟ್ಟಂತ ವಿಷಯಗಳ ಬಗ್ಗೆ ಬಾಯ್ಬಿಟ್ಟಿದ್ದ. ಈ ತಂಗವೇಲು, ನನ್ಗೆ ಈ ಬಗ್ಗೆ ಏನು ಗೊತ್ತಿಲ್ಲ, ನನ್ಗೆ ಹಣ ಕೊಟ್ಟು ಆ ಶವಕ್ಕೆ ಈ ತರ ಗತಿ ಕಾಣಿಸುವಂತೆ ಹೇಳಿದ್ದು ಆ ಪಕ್ಕದ ಮನೆ ನಿವಾಸಿನೇ, ಹಾಗಾಗಿ ನಾನು ಈ ಕೆಲಸ ಮಾಡಿದೆ ಅಂತ ಹೇಳಿದ್ದ. ಈಗ ಪೊಲೀಸರ ಅನುಮಾನ ಆ ಪಕ್ಕದ ಮನೆಯವರ ಮೇಲೇನೆ ಬರುತ್ತೆ. ಅದಲ್ಲದೆ ಪೊಲೀಸರಿಗೆ ಬರ್ತಿದಂತ ಆ ಪತ್ರಗಳಲ್ಲಿ ಉಲ್ಲೇಖ ಆಗಿದ್ದಂತ ಹೆಸರು ಕೂಡ ಆ ಪಕ್ಕದ ಮನೆಯವರದೇನೆ ಆಗಿತ್ತು. ಅಲ್ಲಿಗೆ ಹೋದಂತ ಪೊಲೀಸರು ಆ ಮನೆಯ ಯಜಮಾನ, ಅವನ ಪತ್ನಿ ಹಾಗೂ ಆ ಮನೆಯ ಕೆಲಸದಾಳನ್ನು ಕೂಡ ಅರೆಸ್ಟ್ ಮಾಡಿ ವಿಚಾರಿಸ್ತಾರೆ. ಅವರಿಂದ ಗೊತ್ತಾದಂತ ಕೆಲವು ವಿಷಯಗಳು ಈ ಕೇಸಿನ ಬಗ್ಗೆ ಇನ್ನಷ್ಟು ಅಚ್ಚರಿಯ ವಿವರಗಳನ್ನ ಹೊರಹಾಕಿದ್ವು. ಟ್ರಿಪ್ಲಿಕೇನ್ನ ಆ ಒಂದು ಬೀದಿಯಲ್ಲಿ ರಾಜಕೀಯ ನಂಟಿನ ಜೊತೆ ಸಾಕಷ್ಟು ಆಸ್ತಿ ಪಾಸ್ತಿ, ಹಣ, ಮನೆ, ಹೆಸರು, ಪ್ರಭಾವ ಈ ಎಲ್ಲ ಇದ್ದಂತ ವ್ಯಕ್ತಿನೇ ಷಣ್ಮುಗ ಸುಂದರ ಗ್ರಮಿಣಿ ಎಂಬಾತ. ಇವನೊಬ್ಬ ಸ್ಯಾಡಿಸ್ಟ್ ಆಗಿದ್ದ. ಇವನ್ ಬಗ್ಗೆ ಏನೇನು ಗೊತ್ತಿಲ್ಲದೆ ದೂರದ ನೆಲ್ಲೂರಿಂದ ಇವನ್ ಮನೆ ಕೆಲಸಕ್ಕೆ ಅಂತ ಬಂದವಳೆ ನರಸಮ್ಮ ಎಂಬ ಮಹಿಳೆ. ಈಕೆಯ ಗಂಡನ ಮಾನಸಿಕ ಸ್ಥಿತಿ ಸರಿ ಇರದೇ ಇರೋ ಕಾರಣ ಅವನು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯಲ್ಲಿದ್ದ. ಈ ನರಸಮ್ಮ ಷಣ್ಮುಗ ಸುಂದರಂ ಮನೆಯಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ರು. ಈಕೆ ಚೆನ್ನೈಗೆ ಕೆಲಸವನ್ನ ಹುಡುಕ್ತಾ ಬಂದಿದ್ದಾಗ ಈ ಷಣ್ಮುಗರಿಂದ ಈಕೆ ಕೆಲಸಕ್ಕೆ ನೇಮಕರಾಗಿದ್ರು. ಕೆಲಸ ಅಂದ್ರೆ ಅದು ಮಾಮೂಲಿನ ಮನೆ ಕೆಲಸ ಅಷ್ಟೇ ಅಲ್ಲ, ಅಲ್ಲಿ ಈಕೆಯ ಮುಖ್ಯ ಕೆಲಸ ಆ ಯಜಮಾನನಿಗೆ ಬಿಸಿ ನೀರನ್ನ ರೆಡಿ ಮಾಡಿ ಸ್ನಾನ ಮಾಡಿಸೋದು. ನೀರ್ ಕಾದ ನಂತರ ಮೊದಲು ಅದನ್ನ ಬಕೆಟ್ಗೆ ಹಾಕಿ ನೀರನ್ನ ಮಿಕ್ಸ್ ಮಾಡಿ ಆತನ ಬೆನ್ನನ್ನ ಉಜ್ಜೋದು, ನಂತರ ಮೈಗೆಲ್ಲ ಸೋಪನ್ನ ಹಚ್ಚಿ ಚೆನ್ನಾಗಿ ತೊಳೆಯೋದು. ಸ್ನಾನದ ನಂತರ ಅವನ ಮೈಯನ್ನ ನುಣುಪಾದಂತ ವಸ್ತ್ರದಲ್ಲಿ ಸೂಕ್ಷ್ಮವಾಗಿ ಒರೆಸ್ಬೇಕು. ಇದಿಷ್ಟು ಅವಳ ದೈನಂದಿನ ಕೆಲಸ ಆಗಿತ್ತು. ಇಷ್ಟು ಕೆಲಸಗಳಲ್ಲಿ ಆಕೆ ಎಲ್ಲಿಯೇ ಆಗ್ಲಿ ಒಂದು ಸಣ್ಣ ತಪ್ಪನ್ನ ಮಾಡಿದ್ರೂ ಕೂಡ ಅವನು ಮಾತಾಡ್ತಿರ್ಲಿಲ್ಲ. ಬದಲಿಗೆ ಅವನ ಮನೆಯಲ್ಲಿದ್ದಂಥ ಕೋಲು ಮಾತಾಡ್ತಿತ್ತು. ಒಂದಿನ ಅವನು ಸ್ನಾನಕ್ಕೆ ರೆಡಿಯಾಗಿದ್ದಾಗ ಸ್ನಾನದ ನೀರು ಇನ್ನೂ ಕೂಡ ರೆಡಿಯಾಗಿರ್ಲಿಲ್ಲ ಎಂಬ ಒಂದೇ ಒಂದು ಕಾರಣಕ್ಕೆ ಅವನು ವಿಪರೀತ ಟೆನ್ಷನ್ ಆಗಿದ್ದ. ಸ್ನಾನ ಮಾಡಿಸೋದಕ್ಕೆ ಒಬ್ಬ ಸಹಾಯಕ್ಕೆ ಇದ್ದಂತೆ ಅವನ ಶೌಚಕ್ಕೂ ಕೂಡ ಸಹಾಯಕ್ಕೆ ಒಬ್ಬ ಆಳಿದ್ದ. ಆ ವ್ಯಕ್ತಿ ಹೆಸರು ದುರ್ಗನ್. ಅವನನ್ನ ಸಿಟ್ಟಿನಿಂದ ಕರೆದಂತ ಈ ಷಣ್ಮುಗ ಆ ಕೆಲಸದವಳು ಎಲ್ಲಿಂದ ಕೇಳಿದ್ದ. ಈ ಸರ್ಸಮ್ಮ ತೆಲುಗು ಭಾಷಿಕ ಮಹಿಳೆಯಾಗಿದ್ಲು. ದುರ್ಗನ್ ಅವಳನ್ನ ಹುಡುಕಿ ಹೊರಟಾಗ ಅವಳು ಅದೇ ಮನೆಯ ಬೇರೆ ಜಾಗದಲ್ಲಿ ಬೇರೆ ಯಾವುದೋ ಕೆಲಸದಲ್ಲಿ ತೊಡಗಿದ್ಲು. ಅದನ್ನ ನೋಡದಂತ ಷಣ್ಮುಗ ಅಲ್ಲಿದ್ದ ಕೋಲನ್ನ ತಗೊಂಡು ಅವಳಿಗೆ ಚೆನ್ನಾಗಿ ಬಾರ್ಸುಂತ ಆದೇಶಿಸಿದ್ದ. ಷಣ್ಮುಗನ ಸ್ವಭಾವದ ಬಗ್ಗೆ ಗೊತ್ತಿದ್ದಂತ ದುರ್ಗನ್ ಮರು ಮಾತನಾಡದೆ ಆ ಬೆತ್ತ ತಗೊಂಡು ನರಸಮ್ಮಳಿಗೆ ಹೊಡೆಯೋದಿಕ್ಕೆ ಶುರು ಮಾಡ್ತಾನೆ. ಏನಾಯ್ತು, ಯಾಕೆ ಇವರೆಲ್ಲ ನನಗೆ ಹೊಡಿತಿದ್ದಾರೆ ಅಂತ ಗೊತ್ತಾಗದಂತ ನರಸಮ್ಮ ಪ್ರತಿಭಟಿಸ್ತಾ ಅಲ್ಲಿಂದ ತಪ್ಪಿಸ್ಕೊಂಡು ಎಸ್ಕೇಪ್ ಆಗೋದಿಕ್ಕೆ ಪ್ರಯತ್ನ ಪಡ್ತಾಳೆ. ಓಡುವಾಗ ಅಲ್ಲಿದ್ದಂತ ಒಂದು ಕಲ್ಲನ್ನ ಎಡವಿ ಬಿದ್ದಂತ ನರಸಮ್ಮ ಏನು ಕೂಡ ಮಾತಾಡ್ಲಿಲ್ಲ. ಅವಳು ಬಿದ್ದಂತ ಏಟಿನ ರಭಸಕ್ಕೆ ರಕ್ತ ಒಂದೇ ಸಮ ಸೋರೋದಿಕ್ಕೆ ಶುರುವಾಯ್ತು. ದುರ್ಗನ್ ಅವಳ ಬಳಿ ಬಂದಾಗ ಅದಾಗ್ಲೇ ನರಸಮ್ಮನ ಜೀವ ಹಾರ್ ಹೋಗಿತ್ತು. ನಂತರ ಅವಳ ಶವವನ್ನ ಒಂದು ಗೋಣಿ ಚೀಲದ ಒಳಗೆ ಹಾಕಿ ಮನೆಯ ಬಾತ್ರೂಮ್ಗೆ ಸೇರಿಸಿದ್ರು. ಈಗ ಇದನ್ನ ಏನ್ ಮಾಡ್ಬೇಕು ಅಂತ ತಕ್ಷಣಕ್ಕೆ ಷಣ್ಮುಗಗೆ ಗೊತ್ತಾಗ್ಲಿಲ್ಲ. ಎರಡು ದಿನಗಳ ನಂತರ ಆ ಶವದ ವಾಸನೆ ಸುತ್ತಲೂ ಹಬ್ಬೋದಿಕ್ಕೆ ಶುರುವಾದಾಗ ಇದು ಇನ್ನೂ ಇಲ್ಲೇ ಇದ್ರೆ ತೊಂದರೆ ಅಂತ ಪಕ್ಕದ ಮನೆಯ ತಂಗವೇಲುಗೆ ಈ ಒಂದು ಕೆಲಸವನ್ನು ಒಪ್ಪಿಸಿ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನ ಗುಟ್ಟಾಗಿ ಮಾಡುವಂತೆ ಕೇಳ್ಕೊಂಡಿದ್ದ.
ಇನ್ನು ಇದಾದ ನಂತರ ಏನೇನಾಯ್ತು ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಅವ್ರಿಗೆ ಸಿಕ್ಕಂತ ಈ ಎಲ್ಲ ಮಾಹಿತಿಯನ್ನ ಪಡೆದಂತ ಪೊಲೀಸರು ಈ ಕೇಸನ್ನ ತಕ್ಷಣ ಕೋರ್ಟ್ಗೆ ಒಪ್ಪಿಸ್ತಾರೆ. ಕೋರ್ಟ್ನಲ್ಲಿ ಈ ಷಣ್ಮುಗ ಇದಕ್ಕೂ ತನಗೂ ಯಾವುದೇ ಸಂಬಂಧ ಇಲ್ಲ ಅಂತ ವಾದಿಸಿದ್ದ. ಅಲ್ಲಿ ಇವನ ಪರವಾಗಿ ವಾದ ಮಾಡಿದವರು ಅವತ್ತಿನ ಖ್ಯಾತ ಕ್ರಿಮಿನಲ್ ಲಾಯರ್ ಆಗಿದ್ದಂತ ನೂರ್ ಜಹಾನ್ ಎಂಬುವವರು. ಅವತ್ತಿನ ಮಟ್ಟಿಗೆ ಈ ನ್ಯಾಯವಾದಿಯದ್ದು ಪ್ರಭಾವಿ ಹೆಸರು. ಅವರ ಹೆಸರಿನ ರೀತಿನೇ ಅವರ ಫೀಸ್ ಕೂಡ ತುಂಬಾ ದೊಡ್ಡ ಮೊತ್ತ ಆಗಿತ್ತು. ಆ ಒಂದು ದುಬಾರಿ ಮೊತ್ತವನ್ನ ಬೆಳ್ಳಿಯ ತಟ್ಟೆಯಲ್ಲಿಟ್ಟು ಅವರನ್ನ ಇಲ್ಲಿ ತನ್ನ ಪರ ವಾದ ಮಾಡೋದಕ್ಕೆ ನೇಮಿಸಿಕೊಳ್ಳಲಾಗಿತ್ತು. ಈ ವಕೀಲರು ಕೋರ್ಟಲ್ಲಿ ನರ್ಸಮ್ಮ ಎಂಬ ಹೆಸರಿನ ಒಬ್ಬ ವ್ಯಕ್ತಿಯೇ ಇಲ್ಲ ಅಂತ ವಾದ ಮಾಡೋದಕ್ಕೆ ಶುರು ಮಾಡಿದ್ರು. ಇದನ್ನ ಕೇಳಿದಂತ ಪೊಲೀಸರು ಹಾಗೂ ಇಡೀ ಕೋರ್ಟ್ ಸೋಜಿಗವನ್ನ ಪಡುತ್ತೆ. ಆಗ ಪೊಲೀಸರು ನೆಲ್ಲೂರಿಗೆ ಹೋಗಿ ಈ ನರ್ಸಮ್ಮನ ಬಗ್ಗೆ ವಿಚಾರಿಸಿದಾಗ ಅವ್ರಿಗೆ ಆಕೆ ಬಗ್ಗೆ ಯಾರಿಂದನೂ ಕೂಡ ಮಾಹಿತಿ ಸಿಗ್ಲಿಲ್ಲ. ಸ್ಮಶಾನದಲ್ಲಿ ಪೊಲೀಸರಿಗೆ ಸಿಕ್ಕಂತ ಶವ ಯಾರದ್ದೋ ಅನಾಥೆದು ಅಂತ ಅವರು ವಾದಿಸ್ತಾರೆ. ಆದ್ರೆ ಅದೃಷ್ಟವಶಾತ್ ಷಣ್ಮುಗರವರ ಮನೆಯಲ್ಲಿದ್ದಂತ ಒಂದು ಡೈರಿಯಲ್ಲಿ ನರ್ಸಮ್ಮ ಕೆಲಸಕ್ಕೆ ಸೇರಿದಂತ ದಿನಾಂಕ ಹಾಗೂ ಆಕೆ ಸಹಿ ಕೂಡ ಇದ್ವು. ಮತ್ತೆ ಆಕೆಗೆ ಅಡ್ವಾನ್ಸ್ ಕೊಟ್ಟಿದ್ದಂತ ಹಣದ ವಿವರ ಕೂಡ ಅಲ್ಲಿ ಇತ್ತು. ಇಂಥ ಕೆಲ ವಿವರಗಳನ್ನ ಅದರಲ್ಲಿ ಷಣ್ಮುಗರವರ ಪತ್ನಿ ಬರೆದಿಟ್ಟಿದ್ರು. ಈಗ ನರ್ಸಮ್ಮ ಎಂಬ ಮಹಿಳೆ ಇದ್ಲು ಅನ್ನೋದಕ್ಕೆ ಪೊಲೀಸರಿಗೆ ಸಿಕ್ಕಂತ ಅಧಿಕೃತ ಸಾಕ್ಷಿ ಇದೇ ಆಗಿತ್ತು. ಆದ್ರೂ ಇಲ್ಲಿ ಸತ್ತ ವ್ಯಕ್ತಿ ಆಕೆನಿಂದ ಪ್ರೂವ್ ಮಾಡೋದಕ್ಕೆ ಅವರು ಕಷ್ಟಪಡಬೇಕಾಯಿತು. ಆಗ ಅವ್ರಿಗೆ ಇನ್ನೂ ಒಂದು ಮುಖ್ಯ ಕ್ಲೂ ಸಿಗುತ್ತೆ. ಅದೇನಂದ್ರೆ ಷಣ್ಮುಗರವರ ಮನೆಯಲ್ಲಿ ಕೆಲಸ ಮಾಡ್ತಿದ್ದಂತ ಮಹಿಳೆಯರಿಗೆ ಒಂದೇ ಸೀರೆಯನ್ನ ಅರ್ಧ ಕತ್ತರಿಸಿ ಎರಡು ಪೀಸ್ ಮಾಡಿ ತೊಡೋದಿಕ್ಕೆ ಕೊಡಲಾಗ್ತಿತ್ತು. ಈಗ ಸಿಕ್ಕಂತ ನರ್ಸಮ್ಮನ ಶವದ ಮೇಲೆ ಇದ್ದದ್ದು ಕೂಡ ಹಾಗೆ ಕತ್ತರಿಸಿದಂತ ಅರ್ಧ ಸೀರೆ ಮಾತ್ರ. ಇನ್ನರ್ಧ ಸೀರೆ ಅದೇ ಮನೆಯಲ್ಲಿ ಕೆಲಸ ಮಾಡುವಂತ ಬೇರೆ ಮಹಿಳೆಯ ಬಳಿ ಇರಬೇಕು. ಈ ಒಂದು ಪಾಯಿಂಟ್ ಅನ್ನ ಹಿಡಿದು ಇಲ್ಲಿ ಸತ್ತವರು ನರ್ಸಮ್ಮಳೆ ಅಂತ ಪೊಲೀಸರು ತಮ್ಮ ವಾದವನ್ನ ಮಂಡಿಸಿದ್ರು. ಆದ್ರೆ ಈ ಷಣ್ಮುಗ ಸುಂದರಂರವರ ಲಾಯರ್ ಏನ್ ಹೇಳಿದ್ರು ಅಂದ್ರೆ ಅದೆಲ್ಲ ಸುಳ್ಳು. ಷಣ್ಮುಗರವರ ಮೇಲಿನ ಅಸೂಯೆ ಹಾಗೂ ದ್ವೇಷದಿಂದಾಗಿ ಯಾರೋ ಅವ್ರ ಮನೆಯಲ್ಲಿದ್ದಂತ ಸೀರೆಯನ್ನ ಕದ್ದು ಅದನ್ನ ಕತ್ತರಿಸಿ ಅದರ ಅರ್ಧ ಭಾಗವನ್ನ ಆ ಅನಾಥ ಶವಕ್ಕೆ ಹೊದಿಸಿದ್ದಾರೆ ಅಂತ ಅವರು ವಾದಿಸಿದ್ರು. ಈ ರೀತಿ ಮಾಡಿದವರು ಯಾರು ಅಂತ ಕೋರ್ಟ್ ಅವರನ್ನ ಕೇಳಿದಾಗ ಷಣ್ಮುಗರವರ ಮಾವನವರೇ ಹೀಗೆ ಮಾಡಿದ್ರು ಅಂತ ಅವರು ಹೇಳ್ತಾರೆ. ವಾಸ್ತವವಾಗಿ ಈ ಷಣ್ಮುಗರವ್ರಿಗೂ ಹಾಗೂ ಅವರ ಮಾವನ ನಡುವೆ ವೈರತ್ವ ಇದ್ದದ್ದು ನಿಜ. ಬಹುಶಃ ಲಾಯರ್ ಹೇಳಿದಂತೆ ಇದ್ರೂ ಇರಬಹುದೇನೋ ಅಂತ ಪೊಲೀಸರು ಇಲ್ಲಿ ಗೊಂದಲಕ್ಕೆ ಒಳಪಡ್ತಾರೆ. ಆದ್ರೆ ಈ ಬಗ್ಗೆ ಸರಿಯಾದ ಎವಿಡೆನ್ಸ್ ಇಲ್ಲದೆ ಇರೋ ಕಾರಣ ಪೊಲೀಸರ ಡೌಟ್ ಈಗ ಮತ್ತೆ ಷಣ್ಮುಗರವರ ಮೇಲೇನೆ ಬಂದಿತ್ತು. ಆದ್ರೆ ನರ್ಸಮ್ಮ ಕಾಣೆಯಾಗಿ ಒಂದು ತಿಂಗಳು ಮಾತ್ರ ಆಗಿರೋದು. ಆದ್ರೆ ಸಿಕ್ಕಿರುವಂತ ಶವವನ್ನ ಮೂರು ತಿಂಗಳ ಹಿಂದೆನೆ ಹೂಡಲಾಗಿದೆ ಅಂತ ಷಣ್ಮುಗರವರ ಲಾಯರ್ ವಾದಿಸಿದ್ರು. ಆದ್ರೆ ಅದರ ಮರಣೋತ್ತರ ವರದಿಯಲ್ಲಿ ಅದು ಒಂದು ತಿಂಗಳ ಹಿಂದೆ ಹೂತಂತ ಶವ ಅಂತ ವಿವರಣೆ ಇತ್ತು. ಹೀಗಿರುವಾಗ ಅದು ಹೇಗೆ ಮೂರು ತಿಂಗಳ ಹಳೆಯ ಶವ ಆಗುತ್ತೆ ಅಂತ ಪ್ರಶ್ನೆ ಎದುರಾದಾಗ ಲಾಯರ್ ನೂರ್ಜಹಾನ್ ಅದು ಮೂರು ತಿಂಗಳ ಕೆಳಗೆ ಹೂಳಲಾದಂತ ಶವ ಅಂತ ಪ್ರೂವ್ ಮಾಡೋದಕ್ಕೆ ಲಂಡನ್ ಆಸ್ಪತ್ರೆಯಿಂದ ಒಬ್ಬ ವೈದ್ಯರನ್ನ ಕೋರ್ಟ್ಗೆ ಕರೆಸ್ತಾರೆ. ಇದರ ಜೊತೆ ಇನ್ನೊಬ್ಬ ಮೆಡಿಕಲ್ ಎಕ್ಸ್ಪರ್ಟ್ ಕೂಡ ಬಂದಿದ್ರು. ಇವರೆಲ್ಲರ ಸ್ಟೇಟ್ಮೆಂಟ್ ಪ್ರಕಾರ ಅಲ್ಲಿ ಪತ್ತೆಯಾದಂತ ಶವ ಕನಿಷ್ಠ ಒಂದೂವರೆ ತಿಂಗಳಿಂದ ಮೂರು ತಿಂಗಳು ಹಳೆಯದು. ಅದೇ ಕಾರಣಕ್ಕೆ ಅದರ ಹಿಂಭಾಗ ಪೂರ್ತಿ ಡಿಕಂಪೋಸ್ ಆಗಿದೆ ಅಂತ ಅವರು ತಿಳಿಸಿದ್ರು. ಮಣ್ಣಿನ ಪದರ ರಕ್ಷಣೆಯಿಂದ ಅದರ ಉಳಿದ ಭಾಗ ಹಾಳಾಗಿಲ್ಲ ಹಾಗೂ ಅದರ ಮೇಲೆ ಆದಂತ ಗಾಯಗಳೆಲ್ಲ ಶವ ಸತ್ತ ನಂತರ ಆದಂತ ಗಾಯಗಳು ಮಾತ್ರ. ಕೇವಲ ಒಂದು ಕೋಲಿನ ಹೊಡೆತದಿಂದ ಯಾರು ಕೂಡ ಒಂದು ದೇಹಕ್ಕೆ ಇಷ್ಟೆಲ್ಲ ಗಾಯ ಹಾಗೂ ಇದರ ಮೂಳೆ ಫ್ರಾಕ್ಚರ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಹೇಳಿದ್ರು. ಹಾಗೂ ಆಕೆ ಬದುಕಿದ್ದಾಗ್ಲೇ ಒಂದು ಪಕ್ಷ ಈಕೆ ಮೇಲೇನಾದ್ರೂ ಹಲ್ಲೆ ಆಗಿದ್ರೆ ಆಕೆಯ ಮೈಕೈ ಹಾಗೂ ಸೀರೆಯು ಕೂಡ ರಕ್ತದ ಕಲೆ ಆಗಿರ್ಬೇಕಿತ್ತು. ಆದ್ರೆ ಈ ರೀತಿ ಏನೂ ಕೂಡ ಆಗಿಲ್ಲ ಅಂತ ಅವರು ವಾದಿಸಿದ್ರು. ಇವೆಲ್ಲ ನಿಜಕ್ಕೂ ಮೆಚ್ಚುವಂತ ಬುದ್ಧಿವಂತ ಹೇಳಿಕೆಗಳೇ ಆಗಿದ್ವು. ಆದ್ರೆ ಒಂದು ತಿಂಗಳಿಗೂ ಹೆಚ್ಚು ಕಾಲ ಅದು ಮಣ್ಣಲ್ಲಿ ಹೂತಿದ್ರಿಂದ ಆ ಕಲೆಗಳು ಕೂಡ ಮರೆಯಾಗಬಹುದು ಎಂಬುದು ಪೊಲೀಸರ ಅನುಮಾನ ಆಗಿತ್ತು. ಇದ್ರ ಜೊತೆ ಇನ್ನೂ ಒಂದು ಮಹತ್ತರವಾದಂತಹ ಸಾಕ್ಷಿ ಅವರಿಗೆ ಸಿಗುತ್ತೆ. ಅದೇನು ಅಂದ್ರೆ ಆ ಶವದ ಕೈ ಮೇಲೆ ಇದ್ದಂತ ಅಕ್ಷರದ ಹಚ್ಚೆಯ ಗುರುತು. ಇದನ್ನು ಮೊದಲು ಪೊಲೀಸ್ ಅಷ್ಟೇನು ಗಂಭೀರವಾಗಿ ಪರಿಗಣಿಸಲಿಲ್ಲ. ಈಗ ಷಣ್ಮುಗರವರ ಮನೆಯಲ್ಲಿ ಕೆಲಸದಲ್ಲಿದ್ದಂತ ಎಲ್ಲರ ಕೈ ಮೇಲೂ ಕೂಡ ಇದೇ ತರಹದ ಹಚ್ಚೆ ಗುರುತು ಇರೋದನ್ನ ಪೊಲೀಸರು ಗಮನಿಸ್ತಾರೆ. ಕೈಗಳ ಮೇಲೆಲ್ಲ ತಂಬಿ ಅಂತ ತಮಿಳಿನಲ್ಲಿ ಬರೆಯಲಾಗಿತ್ತು. ತನ್ನ ಎಲ್ಲ ಆಳುಗಳ ಕೈ ಮೇಲೂ ಕೂಡ ಓನರ್ ಷಣ್ಮುಗರವರು ತಂಬಿ ಅಂತ ಬರ್ಸಿದ್ರು. ಹಾಗಾಗಿ ಈ ಮೊದಲು ಸಿಕ್ಕಂತ ಪ ಎಂಬ ಅಕ್ಷರ ತಂಬಿ ಎಂಬ ಪದದ ಉಳಿದ ಅಲ್ಪ ಭಾಗ ಮಾತ್ರ ಅಂತ ಪೊಲೀಸರಿಗೆ ಗೊತ್ತಾಯಿತು. ಈಗ ಷಣ್ಮುಗರವರ ಮನೆಯ ಆಳುಗಳ ತಂಗವೇಲು ಮತ್ತು ಸ್ಮಶಾನದ ಕಾವಲುಗಾರರು ಹೀಗೆ ಎಲ್ಲರ ಹೇಳಿಕೆಯನ್ನ ಪಡೆದು ಅಂತಿಮವಾಗಿ ಷಣ್ಮುಗನೇ ಇಲ್ಲಿ ಮುಖ್ಯ ಅಪರಾಧಿ ಅಂತ ತೀರ್ಮಾನಿಸಿದ್ರು. ಅವನಿಗೆ ಮರಣದಂಡನೆ ಹಾಗೂ ಇದಕ್ಕೆ ಸಹಕರಿಸಿದಂತ ಅವನ ಪತ್ನಿ ಶಾರದಾಂಬ ಹಾಗೂ ಸೇವಕ ತಂಗವೇಲು ಇಬ್ರಿಗೂ ತಲಾ ಮೂರು ವರ್ಷಗಳ ಕಠಿಣ ಶಿಕ್ಷೆ ಲಭ್ಯ ಆಯಿತು. ಇನ್ನು ಈ ಷಣ್ಮುಗ ಇಷ್ಟಕ್ಕೆ ಸುಮ್ಮನಾಗದೆ ಲಂಡನ್ ಕೋರ್ಟ್ವರೆಗೂ ಅಪೀಲನ್ನ ಮಾಡಿದ್ದ. ನೋಡಿ, ಆ ಕಾಲಕ್ಕಿನ ಅವನು ತನ್ನೆಲ್ಲ ಶಕ್ತಿ ಹಾಗೂ ಪ್ರಭಾವವನ್ನ ಬಳಸಿ ದೂರದ ಲಂಡನ್ ಕೋರ್ಟ್ಗೆ ಹೋಗಿ ಅಪೀಲನ್ನ ಸಲ್ಲಿಸಿದ್ದ. ಏಕೆಂದ್ರೆ ಅದು ಸ್ವತಂತ್ರ ಪೂರ್ವದ ಸಮಯ, ಬ್ರಿಟಿಷರು ಇನ್ನೂ ನಮ್ಮನ್ನ ಆಗ ಆಳ್ತಿದ್ರು. ಹೀಗಾಗಿ ಆಗ ಭಾರತದ ಸುಪ್ರೀಂ ಕೋರ್ಟ್ ಲಂಡನ್ ಅಲ್ಲಿತ್ತು. ಆದ್ರೆ ಅವನು ಎಷ್ಟೇ ಅಪೀಲನ್ನ ಮಾಡಿದ್ರೂ ಕೂಡ ಶಿಕ್ಷೆಯಿಂದ ಪಾರಾಗೋದಿಕ್ಕೆ ಅವನಿಗೆ ಆಗ್ಲಿಲ್ಲ. ಅವನಿಗೆ ಕೊನೆಗೆ ಮರಣದಂಡನೆ ಶಿಕ್ಷೆ ಕೂಡ ಲಭ್ಯ ಆಯಿತು. ವೀಕ್ಷಕರೇ, ಯಾರು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಏನೇ ತಪ್ಪನ್ನ ಮಾಡಿದ್ರೂ ಅವರು ಒಂದಲ್ಲ ಒಂದು ದಿನ ಕಾನೂನಿನ ಕೈಗೆ ಸಿಗ್ಲೇಬೇಕು, ಶಿಕ್ಷೆಯನ್ನ ಅನುಭವಿಸಲೇಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ಇನ್ನು ಈ ಒಂದು ಪ್ರಕರಣದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ನ ಮೂಲಕ ತಿಳಿಸಿ. ನಮಸ್ಕಾರ.